ಎಲ್ಲರಿಗೂ ನಮಸ್ಕಾರ. ಇಸ್ರೇಲ್ ಹಾಗೂ ಇರಾನ್ ಮೇಲೆ ಇರತಕ್ಕಂಥ ಯುದ್ಧ ತೀರಾ ಹೆಚ್ಚಾಗಿರುವಂಥದ್ದು. ಇರಾನ್ ಇಸ್ರೇಲ್ ಮೇಲೆ ದಾಳಿ ಮಾಡ್ತು, ಇಸ್ರೇಲ್ ಇದ್ದಿದ್ದು ಇರಾನ್ ಮೇಲೆ ದಾಳಿ ಮಾಡ್ತು. ಅಲ್ಲಿರ್ತಕ್ಕಂಥ ಆ ಒಂದು ಕಟ್ಟಡಗಳ ಮೇಲೆ ಭಯಾನಕವಾಗಿ ಅಟ್ಯಾಕ್ ಅನ್ನು ಮಾಡಿರ್ತಕ್ಕಂಥದ್ದು ಕೂಡ ಕಂಡು ಬಂದಿರುವಂಥದ್ದು ನಮಗ. ಕಳೆದ 5 ದಿನಗಳಿಂದ ಈ ಒಂದು ಯುದ್ಧ ನಡೀತಾನೆ ಇದೆ. ಅಲ್ಲಿರ್ತಕ್ಕಂಥ ಅಲ್ಲಿ ಏನು ಸಿಲುಕಿರ್ತಾರಲ್ಲ ಆ ಒಂದು ಭಾರತೀಯರನ್ನ ಕೂಡ ಸ್ಥಳಾಂತರವನ್ನ ಮಾಡಲಾಗ್ತದ. ಅಲ್ಲಿರ್ತಕ್ಕಂಥ 110 ಜನ ಭಾರತೀಯರನ್ನ ಕೂಡ ಸ್ಥಳಾಂತರ ಮಾಡಲಾಗಿರ್ತದ. ಇರಾನ್ ಜೊತೆಗೆ ನಿರಂತರವಾಗಿನೂ ಕೂಡ ಭಾರತ ಸಂಪರ್ಕದೊಳಗಾದ. ಇರಾನ್ನಲ್ಲಿ ಒಟ್ಟಾರೆಯಾಗಿ 10,000 ಭಾರತದ ಪ್ರಜೆಗಳು ಅದಾರ. ಅವರಿಗೂ ಕೂಡ ಸುರಕ್ಷಿತವಾಗಿ ಭಾರತಕ್ಕೆ ತೆರಳೋದ ಕಡೆ ಒಂದು ನೋಟಿಸನ್ನು ಕೂಡ ಹೊರಡಿಸಲಾಗಿರ್ತದ. ಅದರ ಬಗ್ಗೆ ಕೇಂದ್ರ ಸರ್ಕಾರದಲ್ಲಿನೂ ಕೂಡ ಕ್ರಮವನ್ನು ಕೈಗೊಳ್ಳಲಾಗಿರ್ತದ. ಅದರಿಂದ ಇರಾನ್ ಕೂಡ ಸಹಕರಿಸಲಿಕ್ಕೆ ತಿಳಿಸಿತ್ತು. ಆ ಒಂದು ತೆಹರಾನ್ನಲ್ಲಿ ಇರತಕ್ಕಂಥ ಒಂದು ಪ್ರದೇಶದಲ್ಲಿ ಇರತಕ್ಕಂಥ ಒಂದು ಜನನು ಕೂಡ ಒಟ್ಟಾರೆಯಾಗಿ 3,30,000 ಜನ ಅದರಲ್ಲಿ ಅವರು ಕೂಡ ಆ ಒಂದು ಬೇರೆ ಪ್ರದೇಶಕ್ಕೆ ತೆರಳಲಿಕ್ಕೆ ಸಿದ್ಧರಾಗಿರ್ತಾರ. ಇದು ಬಹಳಷ್ಟು ಅಂದ್ರೆ ಅಪಾರವಾಗಿರ್ತಕ್ಕಂಥ ಒಂದು ಸಾವು ನೋವುಗಳು ಉಂಟಾಗಿರ್ತಕ್ಕಂಥ ಒಂದು ಹಿನ್ನೆಲೆ ಇದು. ಹೀಗಾಗಿ ಇಸ್ರೇಲ್ ಇರಾನಿನ ಒಂದು ರಾಜಧಾನಿಯನ್ನೇ ತೊರಿತಾ ಇದೆ. ಗಡಿಯ ಮೂಲಕ ಪಕ್ಕದಲ್ಲಿರ್ತಕ್ಕಂಥ ಒಂದು ದೇಶಗಳಿಗೆ ಸ್ಥಳಾಂತರ ಮಾಡ್ತಿರುವಂಥದ್ದು, ಸುರಕ್ಷಿತವಾಗಿರ್ತಕ್ಕಂಥ ಒಂದು ಪ್ರದೇಶಕ್ಕೆ ಶಿಫ್ಟ್ ಅನ್ನ ಆಗ್ತಿರ್ತಾರೆ. ಒಂದ್ ಕಡೆ ಇರಾನ್ ದಾಳಿ ನಡೆಸ್ತಾ ಇದೆ ಇಸ್ರೇಲ್ ಮೇಲೆ, ಆದರೆ ಇಸ್ರೇಲ್ನು ಕೂಡ ತೆಹರಾನ್ ಮೇಲೆ ಸೂಕ್ತವಾಗಿರ್ತಕ್ಕಂಥ ಒಂದು ದಾಳಿಯನ್ನು ಕೂಡ ಮಾಡ್ತು. ಅದರಿಂದ ಈಗಾಗಲೇ ಅಪಾರವಾಗಿರ್ತಕ್ಕಂಥ ಒಂದು ಸಾವು ನೋವುಗಳನ್ನು ಸಂಭವಿಸಿದೆ. ಒಟ್ಟಾರೆಯಾಗಿ ಇರಾನ್ ದೇಶದ ರಾಜಧಾನಿ ತೆಹರಾನ್ನಲ್ಲಿ ಒಟ್ಟಾರೆಯಾಗಿ 3,30,000 ಜನ ಇದ್ದಾರೆ. ಇರಾನ್ ಹಾಗೂ ಇಸ್ರೇಲ್ಗೆ ನಿರಂತರವಾಗಿ ದಾಳಿಯನ್ನು ನಡೀತಾನೆ ಇದೆ. ಅಪಾರ ಪ್ರಮಾಣದಲ್ಲಿ ಆಸ್ತಿಗಳು ನಷ್ಟ ಆದವು, ಆನಂತರ ಸಾವು ನೋವುಗಳು ಕೂಡ ಸಂಭವಿಸಿದವು. ಅಲ್ಲಿರ್ತಕ್ಕಂಥ ಒಂದು ಜನ ಆತಂಕಕ್ಕೆ ಒಳಗಾಗಿಬಿಟ್ರು. ಆದರೆ ಅಮೆರಿಕ ಅಧ್ಯಕ್ಷರಾಗಿರತಕ್ಕಂಥ ಡೊನಾಲ್ಡ್ ಟ್ರಂಪ್ ರವರು ಏನು ಹೇಳಿದ್ರು ಎಂದು ನೋಡೋದಾದ್ರೆ, ಇರಾನ್ ಒಪ್ಪಂದಕ್ಕೆ ಸಹಿಯನ್ನು ಹಾಕಬೇಕಾಗಿತ್ತು, ನಾನು ಅವರಿಗೆ ಸಹಿಯನ್ನು ಹಾಕಲು ಹೇಳಿದೆ, ಇದು ಎಂಥ ಅವಮಾನ, ಮಾನವನ ಜೀವನವೇ ವ್ಯರ್ಥ, ಇರಾನ್ ಪರಮಾಣುವಿನ ಶಸ್ತ್ರಾಸ್ತ್ರವನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ, ನಾನು ಅದನ್ನು ಪದೇ ಪದೇ ಹೇಳಿದ್ನಿ, ಎಲ್ಲರೂ ಕೂಡ ಒಟ್ಟಾರೆಯಾಗಿ ಇರಾನ್ ದೇಶದ ರಾಜಧಾನಿ ಆಗಿರತಕ್ಕಂಥ ತೆಹರಾನನ್ನು ತೊರೆಯಬೇಕು, ಇಷ್ಟೆಲ್ಲವನ್ನ ಕೂಡ ಡೊನಾಲ್ಡ್ ಟ್ರಂಪ್ ರವರು ಹೇಳಿದ್ರು. ಕದನ ವಿರಾಮಕ್ಕೆ ಮುಂದಾಗಿರ್ತಕ್ಕಂಥ ಇರಾನಿನ ಸರ್ಕಾರ ಇಂಥ ಈ ಒಂದು ದಾಳಿಯನ್ನ ನಿಲ್ಲಿಸುವಂತೆ ಅಮೆರಿಕಕ್ಕೆ ಒಂದು ಮನವಿಯನ್ನ ಮಾಡಿದ್ರು. ಟ್ರಂಪ್ಗೆ ಮನವಿಯನ್ನ ಮಾಡಿರ್ತಕ್ಕಂಥ ಇರಾನಿನ ಸರ್ಕಾರ ಇಸ್ರೇಲ್ ಜೊತೆಗೆ ಚರ್ಚೆಯನ್ನ ಮಾಡೋಕೆ ನಿರ್ಧಾರವನ್ನ ಕೂಡ ಮಾಡಲಾಗಿರ್ತದ. ಖಂಡಿತವಾಗಲೂ ಕೂಡ ಕದನ ವಿರಾಮ ಆಗ್ಬೇಕಂದ್ರೆ ಇಸ್ರೇಲ್ನು ಕೂಡ ಕಂಡೀಷನ್ ಹಾಕ್ಬೇಕಲ್ಲ, ಹೌದೋ ಇಲ್ಲೋ? ಅಲ್ಲಿರ್ತಕ್ಕಂಥ ಅದರ ಒಂದು ಪರಮಾಣುವಿನ ಕಾರ್ಯಕ್ರಮಗಳು ಕೂಡ, ಆನಂತರ ಪ್ರೋಗ್ರಾಮ್ಗಳು ಅವೆಲ್ಲವನ್ನು ಕೂಡ ಈಗ ನಿಲ್ಲಿಸಬೇಕಾಗ್ತದ. ಅದೆಲ್ಲವನ್ನು ಒಪ್ಪಿಗೆ ಆದ್ರೆ ಇಸ್ರೇಲ್ನು ಕೂಡ ಒಪ್ಪಿಗೆ ಆಗ್ತಂತ ಹೇಳಿದ್ರು. ಅಂತ ಒಂದು ಸಂದರ್ಭದೊಳಗ G7 ಶೃಂಗಸಭೆಯನ್ನ ಮುಗಿಸ್ಕೊಂಡು ಆ ಒಂದು ಅಮೆರಿಕ ಅಧ್ಯಕ್ಷರಾಗಿರ್ತಕ್ಕಂಥ ಡೊನಾಲ್ಡ್ ಟ್ರಂಪ್ ರವರು ಮುಗಿಸ್ಕೊಂಡು ಅದೇ ಜಸ್ಟ್ ಹೋಗ್ತಾ ಇದ್ರು. ಈ ಒಂದು ಯುದ್ಧವನ್ನು ಅಲ್ಲಿಗೆ ನಿಲ್ಲಿಸ್ರಿ ಅಂತ ಹೇಳಲಿಕ್ಕೆ ಒಂದು ಮನವಿಯನ್ನ ಕೂಡ ಮಾಡ್ಕೊಂಡ್ರು. ಆದರೆ ಇನ್ನೂ ಕೂಡ ತೆಹರಾನ್ನ ಜನಕ್ಕೆ ಮತ್ತೊಂದು ಕಡೆಗೆ ಸ್ಥಳಾಂತರವನ್ನು ಮಾಡಲಿಕ್ಕೆ ಡೊನಾಲ್ಡ್ ಟ್ರಂಪ್ ರವರು ಕೂಡ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೆ ಇರಾನ್ ಸುಸಜ್ಜಿತವಾಗಿರತಕ್ಕಂಥ ಪರಮಾಣುವಿನ ಶಸ್ತ್ರಾಸ್ತ್ರಗಳನ್ನು ಹೊಂದಿಲ್ಲ. ಇರಾನಿನಲ್ಲಿ ಇರತಕ್ಕಂಥ ಎಲ್ಲಾ ಜನತೆಗೆ ಆ ಒಂದು ತೆಹರಾನ್ ನಗರದಿಂದ ಎಲ್ಲರೂ ಕೂಡ ಸ್ಥಳಾಂತರವಾಗ್ರಿ ಅಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ಒಂದು ಸೂಚನೆಯನ್ನ ಕರೆ ಕೊಟ್ಟರು. ಆದರೆ ಈ ಒಂದು ತೆಹರಾನ್ ಇರುವಂತದ್ದು ಒಟ್ಟು ಸುಮಾರು 10 ಮಿಲಿಯನ್ ಜನರು ಇರುವಂತಹ ಒಂದು ನಗರ ಅದು. ಸಾಮಾಜಿಕ ಜಾಲತಾಣ ಆಗಿರತಕ್ಕಂಥ ಟ್ವಿಟರ್ನಲ್ಲಿನೂ ಕೂಡ ಒಂದು ಮಹತ್ವದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಡೊನಾಲ್ಡ್ ಟ್ರಂಪ್ ರವರು. ಯಾವಾಗ ಈ ಒಂದು ಪ್ರತಿ ದಾಳಿಯನ್ನು ಹೆಚ್ಚಾಯಿತು, ಜೆರೂಸಲಂ ಸೇರಿದಂತೆ ಇಂಥ ಈ ಒಂದು ಜನಬಿಡಣಿ ಪ್ರದೇಶವನ್ನ ಯಾವಾಗ ಇಸ್ರೇಲ್ನಲ್ಲಿ ಟಾರ್ಗೆಟ್ ಮಾಡ್ತು, ಅವಾಗಲೇ ಸ್ಪಷ್ಟವಾಗಿ ಅದರ ಒಂದು ಸ್ಪಷ್ಟವಾಗಿರತಕ್ಕಂಥ ಎಚ್ಚರಿಕೆಯನ್ನು ಕೂಡ ಇಸ್ರೇಲ್ನ ರಕ್ಷಣಾ ಸಚಿವರಾಗಿರತಕ್ಕಂಥ ಕಾಗ್ಜಾ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ತೆಹರಾನ್ನಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಬೇಗನೆ ಸ್ಥಳಾಂತರ ಮಾಡಬೇಕು, ಯಾಕಂದ್ರೆ ನಾವು ದೊಡ್ಡ ಮಟ್ಟದ ಒಂದು ದಾಳಿಯನ್ನ ಮಾಡ್ತೀವಿ ಅಂತ ಹೇಳಿ ಇಸ್ರೇಲ್ನವರು ಹೇಳಿದ್ರು. ತೀವ್ರವಾಗಿರ್ತಕ್ಕಂಥ ಒಂದು ಸ್ವರೂಪವನ್ನ ಕೂಡ ಪಡೆದುಕೊಳ್ತಾ ಇದೆ ಇರಾನ್ ಇಸ್ರೇಲ್ ನಡುವೆ ನಡೀತಾ ಇರುವಂತ ಒಂದು ಯುದ್ಧ. ಅಲ್ಲಿರ್ತಕ್ಕಂಥ ತೈಲ ಸಂಗ್ರಹಗಳು ಹಾಗೂ ಪರಮಾಣುಗಳನ್ನ ಅಲ್ಲಿರ್ತಕ್ಕಂಥ ಪರಮಾಣು ಕೇಂದ್ರಗಳನ್ನು ಕೂಡ ಟಾರ್ಗೆಟ್ ಅನ್ನ ಮಾಡಲಾಗಿದೆ. ಇರಾನ್ನಲ್ಲಿ ಕತ್ತಲನ್ನ ಆವರಿಸಿಕೊಳ್ತಿದ್ದಂತೆ ಕ್ಷಿಪಣಿಗಳು ಹಾರಿ ಬರುತ್ತಿವೆ. ಅಲ್ಲಿರ್ತಕ್ಕಂಥ ತೈಲ ಘಟಕಗಳು ಎಲ್ಲವನ್ನೂ ಕೂಡ ಹೊತ್ತಿ ಉರಿತಿರ್ತಾವ. ಅಂತ ಒಂದು ಸಂದರ್ಭದಾಗ ಅಲ್ಲಿರ್ತಕ್ಕಂಥ ಒಂದು ಜನ ಗಾಬರಿಗೊಂಡ್ರು. ಅಲ್ಲಿನ ನೂರಾರು ಜನರ ಜೀವಗಳು ಕೂಡ ಬಲಿಯಾಗ್ತಾವ. ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ.